ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ ಎಂಬ ಸಂಸ್ಕೃತಿ ಪ್ರಪಂಚದಲ್ಲಿ ಎಲ್ಲಾದರೂ ಇದ್ದರೆ ಅದು ಭಾರತದಲ್ಲಿ ಮಾತ್ರ. ಆದರೆ ಇಂದಿನ ಆಧುನಿಕ ಪ್ರಪಂಚದಲ್ಲಿ ಒತ್ತಡಕ್ಕೋ ಇನ್ನಾವುದೇ ರೀತಿಯ ವೈಯಕ್ತಿಕ ಕಾರಣಕ್ಕೋ ಹಲವಾರು ಕೌಟುಂಬಿಕ ಕಲಹದ ಕಾರಣಕ್ಕೋ ಅಪ್ಪ ಅಮ್ಮ ಹಾಗೂ ಇನ್ನುಳಿದ ಕುಟುಂಬದ ವೃದ್ಧರನ್ನ ವೃದ್ಧಾಶ್ರಮಕ್ಕೆ ಬಿಟ್ಟು ಬಿಡುವ ಮಕ್ಕಳ ನಡುವೆ ಇಲ್ಲಿ ಒಬ್ಬ ವ್ಯಕ್ತಿ ಎಲ್ಲ ವೃದ್ಧ ಜೀವಿಗಳಿಗೆ ಸಿಹಿ ಉಪಹಾರ ನೀಡುವ ಮೂಲಕ ಹಾಗೂ ಅವರಿಗೆ ಅಗತ್ಯ ಮೂಲಭೂತ ವಸ್ತುಗಳನ್ನು ನೀಡುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡು ಮಾನವ ಕಾಂಗ್ರೆಸ್ ಮುಖಂಡರು ಹಾಗೂ ನಗರಸಭೆ ವಿರೋಧ ಪಕ್ಷದ ನಾಯಕರಾದ ಮುನೀರ್ ಅಹಮದ್ ಅವರು ಪ್ರತಿ ವರ್ಷ ತಮ್ಮ ಹುಟ್ಟುಹಬ್ಬವನ್ನು ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮದಲ್ಲಿ ಆಚರಣೆ ಮಾಡಿಕೊಳ್ಳುತ್ತಿರುವುದು ಇವರ ಸಾಮಾಜಿಕ ಸೇವೆಯನ್ನ ಎತ್ತಿ ತೋರಿಸುತ್ತಿದೆ. ಎಲ್ಲರೂ ಹುಟ್ಟುಹಬ್ಬವನ್ನು ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಹಾಗೂ ಪಾರ್ಟಿ ಹಾಲ್ಗಳಲ್ಲಿ ಆಚರಣೆ ಮಾಡಿಕೊಂಡು ಕುಡಿದು ಕುಪ್ಪಳಿಸುವುದು ಸರ್ವೇ ಸಾಮಾನ್ಯ. ಆದರೆ ಮುನೀರ್ ಅಹಮದ್ ಅವರು ತಮ್ಮ ಹುಟ್ಟುಹಬ್ಬವನ್ನು ವೃದ್ಧಾಶ್ರಮದಲ್ಲಿ ಮಾಡಿಕೊಳ್ಳುವ ಮೂಲಕ ತಮ್ಮ ಸಾಮಾಜಿಕ ಸೇವೆಯನ್ನ ಸಾರ್ವಜನಿಕರಿಗೆ ತೋರಿಸಿಕೊಟ್ಟಿದ್ದಾರೆ.
ಆಗುತ್ತೆ ಬಾ.
ಇವತ್ತು ನನ್ನ ಹುಟ್ಟಿದ ಹಬ್ಬ, 42ನೇ ವರ್ಷ ತುಂಬಿ 43ನೇ ವರ್ಷಕ್ಕೆ ಬಿದ್ದಿದೆ. ಒಂದು ನನಗೆ ಖುಷಿ ಏನಂತ ಹೇಳಿದರೆ, ಇವತ್ತು ನಿಮ್ಮ ಜೊತೆಯಲ್ಲಿ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದರೆ ಖುಷಿನೂ ಇದೆ, ಅಷ್ಟು ಬೇಜಾರು ಕೂಡ ಇದೆ. ಖುಷಿ ನನ್ನ ಹುಟ್ಟಿದಹಬ್ಬ ಖುಷಿ ನಿಮ್ಮ ಜೊತೆಯಲ್ಲಿ ಆಚರಣೆ ಮಾಡೋ ವಿಚಾರದಲ್ಲಿ ಖುಷಿ ಇದೆ. ಆದರೆ ಬೇಜಾರು ಏನಂತ ಹೇಳಿದರೆ, ಈಗಿನ ಕಾಲದಲ್ಲಿ ನಿಮ್ಮನ್ನು ನೋಡಿ ತುಂಬ ನೋವು ಬರುತ್ತೆ. ಯಾಕಂತ ಹೇಳಿದರೆ ನೀವು ಅಂತಲ್ಲ, ತಾಯಂದಿರು ತಂದೆಂದಿರು ಸಣ್ಣದ್ರಿಂದ ಮಕ್ಕಳನ್ನ ಹೊಟ್ಟೆ ಒಳಗೆ ಇಟ್ಕೊಂಡು 9 ತಿಂಗಳು ಒತ್ತಿ ಒತ್ತಿ ಅದ ನಂತರ ಡೆಲಿವರಿ ಆದ ನಂತರ ತಮ್ಮ ಮಕ್ಕಳನ್ನು ಕಷ್ಟಪಟ್ಟು ಸಾಕಿ ಎಲ್ಲ ನೋಡಿರ್ತೀರ. ಎಲ್ಲ ವಿಚಾರದಲ್ಲೂ ಕೂಡ ಎಜುಕೇಷನ್ ಆಗಿರ್ಬೋದು, ಅವರ ಸ್ನಾನ ಮಾಡಿಸೋ ವಿಚಾರದಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ತಾಯಿ ತಂದೆದಿರ ಮಕ್ಕಳನ್ನು ನೋಡಿರ್ತಾರೆ. ಆದರೆ ಒಬ್ಬೊಬ್ರದ್ದು ಈ ರೀತಿ ಪರಿಸ್ಥಿತಿಯಲ್ಲಿ ನೋಡಬೇಕಾದ್ರೆ ತುಂಬ ಬೇಜಾರಾಗುತ್ತೆ.
ಜೀವನದಲ್ಲಿ ಸಾಕಷ್ಟು ನೊಂದು ಬೆಂದು ತಮ್ಮ ಇಡೀ ಜೀವನವನ್ನೇ ತಮ್ಮ ಮಕ್ಕಳ ಉದ್ಧಾರಕ್ಕಾಗಿ ಮೀಸಲಾಗಿಟ್ಟು ಜೀವನದ ಸರ್ವಸ್ವವನ್ನೇ ತ್ಯಾಗ ಮಾಡಿದ ಎಷ್ಟೋ ತಂದೆ ತಾಯಿಯರ ಕಣ್ಣೀರು ಒರೆಸುವ ಚಿಕ್ಕ ಪ್ರಯತ್ನವನ್ನ ಮುನೀರ್ ಅಹಮದ್ ಅವರು ಮಾಡಿದ್ದಾರೆ.
ನಾನು ಒಂದು ಮಾತು ಹೇಳ್ತೇನೆ, ದಯವಿಟ್ಟು ಸಾರ್ವಜನಿಕರಲ್ಲಿ ಒಂದು ಕೈ ಮುಗ್ದು ವಿನಂತಿ ಮಾಡ್ತೀನಿ ಏನಂತ ಹೇಳಿದರೆ, ತಮ್ಮ ತಂದೆ ತಾಯಿದಿರನ್ನ ಯಾವತ್ತೂ ಕೂಡ ಕೈ ಬಿಡಬೇಡಿ. ಯಾಕಂತ ಹೇಳಿದರೆ ಆ ತಂದೆ ತಾಯಿ ಆಶೀರ್ವಾದ ಇದ್ರೇ ನಮ್ಮ ಜೀವನದಲ್ಲಿ ಮುಂದೆ ಬರೋದು. ಅವರ ಆಶೀರ್ವಾದ ಇಲ್ದಲೆ ಯಾರೂ ಕೂಡ ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇನ್ನೊಮ್ಮೆ ಮತ್ತೊಮ್ಮೆ ನಾನು ಮನವಿಯನ್ನು ಮಾಡೋದೇನಂತ ಹೇಳಿದರೆ, ತಂದೆ ತಾಯಿದಿರ ಯಾರೂ ಕೂಡ ಹೊರಗಡೆ ಹಾಕಬೇಡಿ. ಮದುವೆ ಆಗಿ ಹೆಂಡ್ತಿ ಬಂತಂತೇಳಿ ತಾಯಿ ತಂದೆದಿರನ್ನ ಹೊರಗಡೆ ಹಾಕುವಂಥ ಸಿಚುವೇಶನ್ ಕೂಡ ಇದೆ. ಆಸ್ತಿಗೋಸ್ಕರ ಹಾಕುವಂಥವ್ರು ಇದ್ದಾರೆ, ಬೇರೆ ವಿಚಾರದಲ್ಲೂ ಕೂಡ ಹಾಕುವಂಥವ್ರು ಇದ್ದಾರೆ. ಆದರೆ ಯಾರು ಬೇಕಾದ್ರೆ ನಿಮಗೆ ಪ್ರಪಂಚದಲ್ಲಿ ಸಿಗ್ಬೋದು, ತಂದೆ ತಾಯಿ ಅನ್ನೋ ವಸ್ತು ನೀವು ಯಾವತ್ತೂ ಕೂಡ ಸಿಗಲ್ಲ. ನಿಮಗೆಲ್ಲ ದೇವರು ಒಳ್ಳೇದು ಮಾಡಲಿ. ನಾವು ಯಾವತ್ತೂ ಯಾರು ಕೂಡ ನೀವು ಬೇಜಾರಾಗಬೇಡಿ. ನಿಮ್ಮ ಜೊತೆಯಲ್ಲಿ ನಾವು ನಿಮ್ಮ ಮಕ್ಕಳಾಗಿ ಯಾವತ್ತೂ ಕೂಡ, ನಾವು ರಾಜಕೀಯವಾಗಿ ಹೇಳ್ತಾ ಇಲ್ಲ, ಇದು ಸತ್ಯವನ್ನು ಅಂತ ಹೇಳ್ತಾ ಇದ್ದೇನೆ. ನಾವು ಇಲ್ಲೆಲ್ಲ ನಿಂತವರು ಕೂಡ ಎಲ್ಲರೂ ಕಣ್ಣಲ್ಲಿ ನೀರು ಹಾಕ್ತಾಯಿದ್ರು ನಿಮ್ಮನ್ನು ನೋಡಿ ಬಂದು ಬೆಳಿಗ್ಗೆನೆ. ನಾವು ಈ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಸತ್ಯವನ್ನೇ ಹೇಳ್ತೀನಿ ಏನಂತ ಹೇಳಿದ್ರೆ, ನಿಮ್ಮ ಜೊತೆಯಲ್ಲಿ ಯಾವತ್ತೂ ಕೂಡ ಯಾವುದೇ ಹಬ್ಬ ಆಚರಣೆ ನಿಮ್ಮಲ್ಲಿ ಇದ್ದಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಬಂದು ಆಚರಣೆ ಮಾಡಿ ನಿಮ್ಮ ಮಕ್ಕಳ ಸಮಾನವಾಗಿ ನಿಮ್ಮ ಜೊತೆಯಲ್ಲಿ ಇರ್ತೀವಂತ ನಾನು ಹೇಳ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್, ಜೈ.
ನಗರಸಭೆ ವಿರೋಧ ಪಕ್ಷದ ನಾಯಕರಾದ ಮುನೀರ್ ಅಹಮದ್ ಅವರು ಮಾತನಾಡಿ, chikkamagaluru ನಗರದಲ್ಲಿ ಅನೇಕ ವೃದ್ಧಾಶ್ರಮಗಳು ಇಂದಿನ ಆಧುನಿಕ ಯುಗದಲ್ಲಿ ತಲೆ ಎತ್ತಿವೆ. ಮಕ್ಕಳ ಬೇಜವಾಬ್ದಾರಿ ಹಾಗೂ ಕುಟುಂಬದಲ್ಲಿನ ಅನೇಕ ಸಮಸ್ಯೆಗಳಿಂದ ವೃದ್ಧರು ಇಂದು ವೃದ್ಧಾಶ್ರಮವನ್ನ ಸೇರುತ್ತಿದ್ದಾರೆ. ಆದ್ದರಿಂದ ವೃದ್ಧಾಶ್ರಮದಲ್ಲಿನ ವೃದ್ಧರಿಗೆ ತಮ್ಮ ಕೈಲಾದ ಸಹಾಯ ಮಾಡುವುದೇ ನಮ್ಮ ಚಿಕ್ಕದೊಂದು ಪ್ರಯತ್ನ. ನೊಂದು ಬೆಂದ ಜೀವಕ್ಕೆ ಇಂದು ಒಂದು ದಿನವಾದರೂ ಖುಷಿಯಾಗಿರಲಿ ಎನ್ನುವುದೇ ನನ್ನ ಆಶಯ ಎಂದರು.
ವೃದ್ಧಾಶ್ರಮದಲ್ಲಿರುವಂತಹ ತಂದೆ ತಾಯಿದಿರು ನಮ್ಮ ತಂದೆ ತಾಯಿದಿರು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಮಕ್ಕಳು ತಂದೆ ತಾಯಿದನ್ನ ಹೊರಗಡೆ ಹಾಕಿದ ಮೇಲೆ ಅವ್ರಿಗೆ ನೋವಿರುತ್ತೆ, ಮಕ್ಕಳು ಅನ್ನೋ ಪ್ರೀತಿ ಇರಲ್ಲ. ಅದಕ್ಕೋಸ್ಕರ ನಾವು ನಮ್ಮ ತಂದೆ ತಾಯಿ ನಾವು ಅವ್ರ ಮಕ್ಕಳಾಗಿ ಇವತ್ತು ಅವ್ರ ಜೊತೆ ಸೇರಿ ಒಂದು ಅನ್ನದಾನ ಮತ್ತು ಅವ್ರಿಗೆ ಬೇಕಾದಂಥ ಬಟ್ಟೆ ವಸ್ತ್ರವನ್ನು ನೀಡಿದ್ದೀವಿ. ಯಾಕಂತ ಹೇಳಿದರೆ ಇದು ಹೆಸರಿಗೋ ಅಲ್ಲ, ಇನ್ನೊಂದು ವಿಚಾರಕ್ಕಲ್ಲ. ಇದನ್ನು ಯಾಕೆ ನಾವು ಮೀಡಿಯಾ ಮತ್ತು ಪ್ರೆಸ್ಸಿಗೆ ನೀಡ್ತಾ ಇದ್ದೀವಿ ಅಂತ ಹೇಳಿದರೆ, ಆ ವೃದ್ಧಾಶ್ರಮಕ್ಕೆ ಎಷ್ಟೋ ಕಡೆ ಇದೆ, ಅವರಿಗೆ ನಮ್ಮಂಥವರಿಂದ ನಮ್ಮಂಥ ತಂಡದಿಂದ ಎಷ್ಟೋ ಜನ ಸಹಾಯ ಮಾಡಲಿ, ಅನ್ನದಾನ ಮಾಡಲಿ, ಬಟ್ಟೆ ಕೊಡಲಿ. ಅದ್ರ ಜೊತೆಯಲ್ಲಿ ಇನ್ನೊಂದು ವಿಶೇಷ ಏನಂತ ಹೇಳಿದರೆ, ನಾನು ಈ ದೇಶದ ಜನತೆಯಲ್ಲಿ ಕೈ ಮುಗಿದು ಕೇಳೋದೇನಂತ ಹೇಳಿದರೆ, ತಂದೆ ತಾಯಿ ಸಣ್ಣದ್ರಿಂದ ನಿಮ್ಮನ್ನು ಸಾಕಿ ಬೆಳೆಸಿ ಎಲ್ಲ ಮಾಡಿರ್ತಾರೆ. ಆದರೆ ಅವ್ರನ್ನ ಈ ರೀತಿ ಹೊರಗಡೆ ಹಾಕಿದಾಗ ಅವರಿಗೆ ನೋವು. ಇವತ್ತು ನಾವು ಮಾತಾಡೋಂಥ ಸಮಯದಲ್ಲೂ ಕಣ್ಣಲ್ಲಿ ನೀರಾಗ್ತಾಯಿದ್ರು. ಆ ತಂದೆ ತಾಯಿ ಆಶೀರ್ವಾದ ಇಲ್ದಲೆ ಯಾರೂ ಕೂಡ ಜೀವನದಲ್ಲಿ ಮುಂದೆ ಬರೋಕ್ಕಾಗಲ್ಲ. ದಯವಿಟ್ಟು ತಂದೆ ತಾಯಿದಿರನ್ನ ಉತ್ತಮ ರೀತಿಯಲ್ಲಿ ನೋಡ್ಕೊಳ್ಳಿ.